ಅಂತೇಳಿ ಎದ್ದ ಮನೆ ಕಡೆ ಹೋಗಿ ಮನ್ಯಾಗ ಆರಾಮ್ ಮಲ್ಕೊಂಡಾರ. ಅವ್ರಿಗೆ ಮೂರ್ ಸಲ ನಮಸ್ಕಾರ.
ಹೌದು.
ಒಂದ್ ಕಡೆ ಜ್ಞಾನಿ ಹಿಂಗ ಹೇಳ್ಯಾನ ಬಿರುವ ನಮ್ಮ ಮಾತ.
ಏನ್ ಹೇಳ್ಯಾರಪ್ಪ ಜ್ಞಾನಿ?
ಬಡತನ ಕಂಜಿ ಬಾವಿ ಜಿಗದರೆ ಬಾವಿ ಒಳಗ ಬಡತನ ಹಿಂಗುವುದೇ.
ಹೌದಾ?
ಬಡತನ ಕಂಜಿ ಬಾವಿ ಜಿಗದರೆ ಬಾವಿ ಒಳಗ ಬಡತನ ಹಿಂಗುವುದೇ.
ಹೌದು.
ಮರ್ಯಾದೆ ಗಂಜಿ ಇಸ ಕುಡ್ದರೆ ಆಸ್ಪತ್ರೆ ಒಳಗ ಹೆಣ ಕೊಯ್ಯುವಾಗ ಹೋದ ಮರ್ಯಾದೆ ಮರಳಿ ಬರುವುದೇ.
ಹೌದಾ?
ಆತ್ಮಹತ್ಯೆ ಮಾಡಿಕೊಳ್ಳುವುದು ಹೇಡಿ ಜನರ ಹೀನ ಕೆಲಸ ಎಂದು ಕುಮಾರ ಕಕ್ಕಯ್ಯ.
ಹೌದು. ಇದೇ ಮಾತು ಯಾಕೆ ಹೇಳ್ದಪ್ಪ ಕುಮಾರ್ ಕಕ್ಕಯ್ಯನವರು?
ಈ ಮಾತು ಯಾಕೆ ಹೇಳ್ಬೇಕಾಗೈತೆ ಅಂತ ಕೇಳಿದ್ರ, ಬಡತನ ಕಂಜಿ ಬಾವಿ ಜಿಗದರೆ ಬಾವ್ಯಾಗ ಬಡತನ ಹಿಂಗುದಂತ ಕೇಳ್ತಾರ ಅವರು.
ಯಾಕ್ರಿ ಸರ್? ಹಾ.
ನೋಡು, ತಂದಿ ಧೃತರಾಷ್ಟ್ರ ತಾಯಿ ಗಾಂಧಾರಿ ಹೊಟ್ಟಿ ಒಳಗ ಒಂದ್ ನೂರ ಒಂದ್ ಮಂದಿ ಕೌರವರು ಹುಟ್ಟಿದ್ರು.
ಏ ಹುಟ್ಟಿರ್ಲಕ್ಕ ಅವ್ರವ್ರು.
ತಂದೆ ಪಂಡುರಾಜ ತಾಯಿ ಕುಂತಾದೇವಿ ಹೊಟ್ಟಿ ಒಳಗ ಧರ್ಮ ಭೀಮ ಅರ್ಜುನ.
ಹೌದು.
ಪಂಡುರಾಜನ ಮಡದಿ ಇನ್ನೊಬ್ಬಕ್ಕೆ ಆಗಿರ್ತಕ್ಕಂತ ಮಾದರಿ ಹೊಟ್ಟಿ ಒಳಗ ನಕುಲ ಮತ್ತು ಸಾದೆ ಹುಟ್ಟಿ ಬಂದ್ರು. ಇವ್ರ ಐದು ಮಂದಿ ಪಂಚ ಪಾಂಡವರಾದ್ರು.
ಹೌದು, ಐದು ಮಂದಿ.
ಇವ್ರು ಪಾಂಡವರು ಮತ್ತು ಕೌರವರು ಕಾಕ ಕಾಕನ ಮಕ್ಕಳು.
ಖಾಸ.
ಕಾಸ.
ಹೌದು.
ಆಸ್ತಿ ಅಂತ ಸಲುವಾಗಿ ಜಗಳ ನಡೆದಿತ್ತು.
ಹೌದು.
ಜಗಳ ನಡೆದ ಒಂದು ದಿವಸ ಪಗಡಿ ಆಟಕ್ಕೆ ಬಂದ್ ನಿತ್ತು.
ಹಾ.
ಪಗಡಿ ಆಟದೊಳಗ ಕೌರವ್ರ ಕಡೆ ಶಕುನಿ ಇದ್ದ.
ಏನಾತು? ಹೌದು.
ಮೋಸದಿಂದ ಪಗಡಿ ಆಟ ನಡೆದಿತ್ತು. ಪಾಂಡವರು ಕೌರವ್ರಿಗೆ ಎಲ್ಲಾ ಸೋತ್ರು, ತನ್ನನ್ನೇ ತಾವು ಸೋತ್ರು, ದಾಸರಾದ್ರು.
ಹೌದು.
ಮೇಲಾಗಿ ದ್ರೌಪದ ದೇವಿನ ಸಹಿತ
ಹೌದು, ಅಡ ಇಟ್ಟು ಆಡಿದ್ರು ಸೋತ್ರು.
ಪಾಂಡವರು ಕೌರವ್ರ ಮುಂದೆ ಸೋತ್ರು.
ಹೌದು.
ಏನೂ ಅವ್ರ ಬಲ್ ಇರ್ಲಿಲ್ಲ.
ಹಾ.
ಅಟ್ಟವ್ರಿಗೆ ಕಷ್ಟ ಬಂದ್ರು ಬಾಯಿ ಜಿಗಲಿಲ್ಲ.
ಹೌದಾ?
ಏನ್ ಮಾಡಿದ್ರು ಅಂತ ಕೇಳಿದ್ರ, ಧೈರ್ಯ ಹಿಡ್ದ ಧೈರ್ಯ ಹಿಡ್ದ ಕಾಂಡವನ ಅಂತ ದಹಿಸಿ, ಆ ಕಾಂಡವನ ಅಂತ ದಹಿಸಿ ಆ ಕಾಂಡವನವನ್ನು ಸುಂದರಗೊಳಿಸಿ ಅಲ್ಲಿ ಇಂದ್ರಪ್ರಸ್ಥ ಮಾಡಿ ಪ್ರಪಂಚ ಮಾಡಿ ಆ ಮುಂದೆ ಏನಾಯ್ತಪ್ಪ ಅಂತ ಕೇಳಿದ್ರ, ಇನ್ನು ಪಾಂಡವರು ಬಿಡಂಗಿಲ್ಲ ನಮ್ಮನ್ನ ತಿಳ್ಕೊಂಡ ಕೌರವ್ರು ಏನ್ ಮಾಡಿದ್ರು?
ಏನ್ ಮಾಡಿದ್ರು? ಹೌದು. ಹೌದಾ? ಏನಾತ್ರಿ? ಹೌದು. ಏನ್ ಮಾಡಿದ್ರು ಕೌರವ್ರು?
ಪಾಂಡವ್ರನ್ನ ಒಟ್ಟರು ಹೊಡೆದು ಬಿಡ್ಬೇಕು, ಪಾಂಡವ್ರಿಗೆ ಏನೂ ಕೊಡಬಾರ್ದು ಅಂತ ತಿಳ್ಕೊಂಡ ಒಂದೂರ ಒಂದ್ ಮಂದಿ ಕೌರವರು.
ಹೌದು.
ಅವ್ರ ಹಿಂದ ಹನ್ನೊಂದು ಅಕ್ಷವಿಣಿ ಸೈನ್ಯ ಇತ್ತು. ಪಾಂಡವರು ಒಟ್ಟರು ಹೊಡಿಬೇಕಂತ ತಿಳ್ಕೊಂಡ.
ಹೌದಾ?
ಇನ್ನ ಕೌರವ್ರು ನಮ್ಮನ್ನ ಕೊಂದು ಬಿಡ್ತಾರ ತಿಳ್ಕೊಂಡ. ಪಾಂಡವರು ನಿತ್ರು ಯಾರನ್ನ ಕೌರವ್ರನ್ನ ಹೊಡಿಬೇಕಂತ ಹೇಳಿ ತಿಳ್ಕೊಂಡ.
ಹೌದು.
ಆಗ ಪಾಂಡವ್ರ ಕಡೆ ಏಳು ಅಕ್ಷವಿಣಿ ಸೈನ್ಯ ನಿತ್ತು.
ಹೌದು.
ಕರೆ ಆಸ್ತಿ ಸಲುವಾಗಿ ಅವ್ರ ನೀವ್ರ ಇವ್ರ ಅವ್ರನ್ನ ಹೊಡೆದ್ರು. ಕೊನೆ ಕಾಲಕ್ಕೆ ಪಂಚ ಪಾಂಡವರುಗಳು ಪಂಚ ಪಾಂಡವರುಗಳು ಎಲ್ಲಾರು ಸ್ವರ್ಗರೋಹಣ ಮಾಡೋ ಸಲುವಾಗಿ ಎಲ್ಲಾರು ಒಬ್ಬೊಬ್ಬರು ಸತ್ರು.
ಹೌದು. ಹೌದು.
ಕರೆ ಬಡತನ ನಮಗ್ ಬತ್ತು, ನಮಗ್ ಕಷ್ಟ ಬತ್ತು ತಿಳ್ಕೊಂಡ ಯಾರೂ ಬಾಯಿ ಜಿಗಿಲಿಲ್ಲ.
ಹೌದು.
ಅದಕ್ಕ ಬಾಯಿ ಜಿಗಿ ಬಡತನ ಕಂಜಿ ಬಾವಿ ಜಿಗಿದರ ಬಾವಿ ಒಳಗ ಬಡತನ ಹಿಂಗುವುದಿಲ್ಲ, ಧೈರ್ಯವಾಗಿ ದಿಟ್ಟವಾಗಿ ಧರ್ಮದಿಂದ ನಡೆದೆ ಅಂತ ತಿಳ್ಕೊಂಡ ತಮ್ಮ ಜಗತ್ತದೊಳಗ ಜೈಬೀರಿ ಹೊಡೆಯುವಂತ ತಕ್ಕತ್ತ ಭಗವಂತ ಕೃಷ್ಣ ಪರಮಾತ್ಮ ನಿನ್ನಲ್ಲಿ ಕೊಡ್ತಾನ ತಿಳ್ಕೊಂಡ ಭರವಸೆ ಇಟ್ಟು ಜಗತ್ತ ಈ ಭೂಮಿ ಮೇಲೆ ಎಷ್ಟೋ ಮಂದಿ ಬದುಕ್ಯಾರ.
ಹೌದು, ಬದುಕ್ಯಾರ.
ಹಂಗ ಬದುಕು ಅಂತ ಹೇಳಿದ್ರು ಶರಣರು.
ಹೌದು.
ಏನು ಆತ್ಮ ಆತ್ಮಗಂಜಿ ಹೀನ ಯಾವ ಹೇಳಿತನದ ಹೀನ ಕೆಲಸ ಅಂದಲ್ಲ ಕುಮಾರ ಕಕ್ಕಯ್ಯ ಅಂತ ಹೇಳ್ಯಾರ ಅವರು.
ಹಾ, ಇದು ಹೆಂಗ್ರಿಪ್ಪ ಮಾತಾ?
ಹೆಂಗ ಕೇಳು, ಇದೇ ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ತಾಲೂಕ ಮಲಪ್ರಭಾ ನದಿ ದಂಡಿ ಮೇಲೆ ಗಂಡು ಮೆಟ್ಟು ಪುಂಡ ನಾಡ ಸಣ್ಣ ಹಳ್ಳಿ ಸಂಗೊಳ್ಳಿ ಒಳಗ ತಂದಿ ಬರ್ಮಣ್ಣ ತಾಯಿ ಕೆಂಚವನ್ನ ಒಡಿಲೊಳಗ ಏನ ಹದಿನೇಳುನೂರ ತೊಂಬತ್ತೈದು ಆಗಸ್ಟ್ ಹದಿನೈದರಂದು ಜನ್ಮೆತ್ತಿ ಬಂದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ.
ಹೆಂಗ್ರಿಪ್ಪ? ಸಂಗೊಳ್ಳಿ ಒಳಗ ಹೌದಾ? ಹೌದು, ಹುಟ್ಟಿ ಬಂದ.
ಸಂಗೊಳ್ಳಿ ರಾಯಣ್ಣ ಹುಟ್ಟಿ ಬಂದ ಯಾವ ಬೆಳಗಾವಿ ಜಿಲ್ಲಾ ಖಾನಾಪುರ ತಾಲೂಕ ನಂದಗಡ ಊರಾಗ ಹಗಲು ಬಾರಕ್ ಹಸಿ ಜೀವ ತಗೊಂಡ್ಬಿಟ್ರು ಹದಿನೆಂಟುನೂರ ಮೂವತ್ತೊಂದು ಜನವರಿ ಇಪ್ಪತ್ತಾರಕ್ಕ.
ಹೌದಾ?
ಆಗ ಕೆಂಚ ಒಂದು ಮಾತು ಹೇಳ್ಯಾಳ,
ಏನ್ ಹೇಳದ್ರಪ್ಪ?
ಹಗಲು ಬಾರದಾಗ ಮುಗುಲು ಹರಿದು ಹೆಗಲಿ ಮ್ಯಾಗ ಬಿದ್ರು ಸಹಿತ, ಹಗಲು ಬಾರದಾಗ ಮುಗುಲು ಮ್ಯಾ ಮುಗುಲು ಹರಿದು ಹೆಗಲಿ ಮ್ಯಾಗ ಬಿದ್ರು ಸಹಿತ ಇದು ಬಗಲೆತ್ತು ಕುಲ ಅಲ್ಲ, ಇದು ಕುರುಬುರು ಕುಲ ಅಂತ ಹೇಳ್ಯಾಳ ಕೆಂಚವ್ವ.
ಹೆಗಲ ಮ್ಯಾಗ ಬಿದ್ರು, ಅರೇ ಹೌದು, ಕೆಂಚವ್ವ. ಹೌದು.
ಆತ್ಮಕಂಜಿ ಹೇಳಿತನದ ಹೀನ ಕೆಲಸ ಎಂದ ಕುಮಾರ ಕಕ್ಕಯ್ಯ. ಹಂಗ ವೀರ ಮರಣ ಪಡೆದ ಸಂಗೊಳ್ಳಿ ರಾಯಣ್ಣ.
ಆದ್ರ
ಆದ್ರ ಹಂಗ ಹೇಳಿತನದಿಂದ ಜೀವ ಹೊಡ್ಕೊಳ್ಳಿಲ್ಲ, ವೀರ ಮರಣ ಪಡೆದ ಸಂಗೊಳ್ಳಿ ರಾಯಣ್ಣ.
ಹೌದು ಹೌದು.
ಅಂತವ್ರು ನೋಡಿದ್ರೆ ಬದಕ ತಿಳ್ಕೊಂಡು ವಚನ ಬರ್ದಾರ.
ಏ ಬರ್ದಾರ್ಲ
ಅದಕ್ಕ ಇರ್ಲಿ, ಬಹಳ ಮಾತಾಡೋದೇನಿಲ್ಲ.
ಬಾಳ
ಇವತ್ತು ವಿಷಯ ಎಲ್ಲಿಗೆ ಬಂದಿತ್ತದಪ್ಪ ಅಂತ ಕೇಳಿದ್ರ, ನಾವು ಅವ್ರಿಗೆ ಕೇಳ್ಯಾವ, ಅವರು ಸಾಕಾಗೋ ಮಟ್ಟ ನಮಗೂ ಕೇಳ್ಯಾರ.
ಏ ಮನಾರ್ ಕೇಳ್ಯಾರ ಅವರು,
ತಾವೆಲ್ಲಾರು ಕೇಳಿ, ನಮ್ಮ ನಿರ್ಣಾಯಕ ಸರು ಕೇಳ್ಯಾರ
ಅವರು ಕೇಳ್ಯಾರ, ಇಲ್ಲಿ ಕಮಿಟಿ ಅವರು ಕೇಳ್ಯಾರ, ಕಾಕಾಗಳು ಕೇಳ್ಯಾರ, ಬಾಬಾಗಳು ಕೇಳ್ಯಾರ, ರಗಡ್ ಕೇಳ್ಯಾರ.
ಕೇಳ್ಯಾರ. ಇನ್ನ ಹಿಂದಿನ ಬಾಳ ಕೆದರುದಿಲ್ಲ, ಪ ಪ್ರಥಮದೊಳಗೆ ಇದನ್ನ ಕೆದರುದಿಲ್ಲ. ಈಗ ಎಣ್ಣೆ ಪಾಳ್ಯದ ಅಟ್ಟ ಕೆದರ್ಬೇಕಾಗೈತಿ ಈಗ.
ಏ ಅಟ್ಟೆ ಕೆ ಕೆದರ್ಲೆ
ಅವರು ನಮ್ಮ ಮಲ್ಲು ಸರು ಮತ್ತು ನಮ್ಮ ಮುದ್ಕಣ್ ಸರ್ ಇಬ್ರು ದೊಡ್ಡ ಗುರುಗಳು, ದೊಡ್ಡ ಸರು.
ಯಾರು ಮಾಡಿದ್ರಪ್ಪ ಮಲ್ಲಣ್ಣ ಸರ್ ಮುದ್ಕಣ್ಣ ಸರ್ ಕೂಡಿ.
ಅವರು ಬಕ್ ಅನಿಸ್ತಾರ ಅವರು.
ನೀವು ನೀವು ಅಡಬು ನೀವು ಬಾಕ್ ಅನಿಸ್ತೀರಿ ನಮಗ.
ಮತ್ತ ಅದ್ರೊಳಗ ನಮ್ಮ ನಿರ್ಣಾಯಕ್ ಸರ್ ಮೊದ್ಲು ಬುಕ್ಕ ಪಕ್ಕ ಏನು ಬೇಡ
ಇಲ್ರಿ ಸರ, ಮುದ್ಕಣ್ಣ ಸರ ಇನ್ನ halasangi ಬೀರ್ಯ ಮೂರನೇ ಕಣ್ಣು ತೆರೆದಿಲ್ರಿ. ನೀವು ಯಾರ ತಿಳಿದಿರಿ? ನಾ ಇಂಡಿ ಜಿಟ್ಟಾಪುರ ಸಿಸ್ಮಾಗದೇನ್ರಿ, ಗೊತ್ತದಿಲ್ರಿ?
ಹೇಳ್ದಾಗ ತಿಳ್ಕೊಳ್ಳೋದಿಲ್ಲ, ಹೇಳಾರ್ದ ಹೆಂಗ್ ಗೊತ್ತಾಕೈತಿ ಬಿರೋಣ.
ಇಲ್ಲ ಮಲ್ಲಪ್ಪ ಗೊತ್ತದ ಕರೆ, ಮಲ್ಲಪ್ಪರು ಹೇಳ್ಬೇಕಾಗಿತ್ತು, ಇವ್ರಿಗೆ ಹೆಂಗ್ ಗೊತ್ತಿಲ್ಲ ಕೋಲಾರ ಕಡೆ ಇರೋರಿಗೆ. ನೀವು ಬರೇ ಮೇಣ ತಿನ್ನೋದು ಅಟ್ಟೆ ಗೊತ್ತದ್ರಿ, ಮತ್ತೊಂದ್ ಏನ್ ಗೊತ್ತಿಲ್ಲ ಸರ್. ನಮಗೆ ಹೆಂಗ್ ಬಕ್ ಅನ್ಸವ್ರ ನೀವು?
ಅದಕ್ಕೆ ಮಾತು ಹೇಳ್ತೀನಿ ಕೇಳು, ಬರೇ ದೊಡ್ಡವರಾಗಿ ಬೆಳೆದ್ರು ಉಪಯೋಗ ಇಲ್ಲ.
ಹಾ
ಒಳಗ ಒಳಗ್ ಬುದ್ಧಿ ಅನ್ನೋದು ಬೇಕು.
ಶಾಣ್ಯರಾದ್ರ ಉಪಯೋಗ ಇಲ್ಲ, ಬೇಕಲ್ಲ. ಹೌದು
ಹೊತ್ತಿಗೆ ಒದಗದ ಮಾತು ಹತ್ತು ಸಾವಿರ ವ್ಯರ್ಥ.
ಹೌದು
ಹೊತ್ತಿಗೆ ಒದಗದ ಮಾತು ಹತ್ತು ಸಾವಿರ ವ್ಯರ್ಥ. ಕತ್ತಿ ಕುಗಿದರೆ ಫಲವುಂಟು, ಬರೆ ಮಾತು ಕತ್ತಿಗಿಂತ ಕಡಿ ಅಂದಾರ.
ಹೌದು
ಮಾತೊಡೆದರೆ ಹೋಯ್ತು, ಮುತ್ತೊಡೆದರೆ ಹೋಯ್ತು, ಮಾತಂಗೆ ಮಾತು ಮತ್ಸಲಿಕ್ಕೆ ಅಲ್ಲಿ ಇದು ಬಂದು ಆತೆ ಹೋದ ಸರ್ವಜ್ಞ ಅಂತ ಹೇಳ್ಯಾರ.
ಹೌದಾ?
ಅಯ್ಯೋ ಎಂದರೆ ಸ್ವರ್ಗ, ಎಲ್ಲವೋ ಎಂದರೆ ನರಕ.
ಹಾ, ನರಕ ನರಕ
ತಿಳಿದು ಮಾತಾಡೋದೈತಿ, ತಿಳಿಲಾರ್ದ ಹಾದೆ ಅಂದ್ರ ತೆಗೆದು ಬ್ಯಾರೆ ಹಿಡಿತೈತಿ ಮತ್ತ ಮುಂದ.
ಕೆಲಸ ಆಗೋದಿಲ್ಲ. ಅದು ತೆಗೆದು ಬೇರೆ. ನೀವು ಈ ಈ ಮಾತ ಅವಾಗ ಮೂರು ಸಂಜೆಲೆ ಅನ್ಬೇಕಾಗಿತ್ತು ಮಲ್ಲಪ್ಪ, ತೋರಿಸ್ತಿದೇವ್ ನೀನು ಭಕ್ ಅನ್ನೋದು ಟೇಬಲ್ ಬಡ್ಡ್ಯಾಗ.
ಹಾ, ಇದು ಹೊತ್ತು ಹೊಂಡದ ಮಾರಿಗೆ ತೆಗೆದು ಬೇಡ.
ಇಲ್ಲ ಹರಿಯಾಗ ನಾವೆಲ್ಲ ಮನ್ಕೊಳ್ಳೋಣ ಅಂದನೇನ್ರಿ ಇದು ಭಕ್ ಅನ್ನೋದು?
ಇನ್ನು ಕೊನೆ ಸಂದೈತಿ, ಇನ್ನೇನ್ ನಮಗೇನು ಪಾಳೆ ಬರಂಗಿಲ್ಲ ತಿಳ್ಕೊಂಡು ನೀವೆಲ್ಲ ಅಂದ್ರಿ ಕರೆ.
ಇಲ್ಲ, ನನ್ನ ಕಿವಿಗೆ ಬಿದ್ದಿಲ್ಲ ಮಲ್ಲಪ್ಪ. ನಾ ಭಾವದಿಂದ ಹಿಡಿದು ತಾಲೀಮ್ ಗಡಿಯಾಗ ತಾಲೀಮ್ ಹಿಡಿದು ಕೂತಿದ್ದೆ, ಎಂದ ಸಿಗ್ತದ ಗಡಿಯತ್ತ ನಾ ಮಾಡಿದ ಖರೆ ಕೆಲಸ ಹಂಗ ನೀ ಮೂರು ಸಂಜೆಲೆ ಅಂದಿದ್ದೆ ಅಂದ್ರೆ ನಿನ್ ಟೇಬಲ್ ಬಡ್ಡೆಗೆ ತೋರಿಸ್ತಿದ್ದೇವ್ ನಿನ್ನ ಬಾಕ್ಕ.
ನಿಮ್ಮ ಬಾಕ್ಕ ನಿಮ್ದೆಲ್ಲ ನಿಂಬಲ್ಲಿ ಇರ್ಲಿ. ನಾವು ಹೆಂಗಪ್ಪ ಅಂತ ಕೇಳಿದ್ರೆ ನಿಯತ್ತಕ್ಕೆ ಬಡಿದಾಡೋರು.
ಏ ನಾವ್ ಕರ್ಯಾಕ್ ಬಿಡ್ದಾಡವ್ರ ಸರ.
ಇಲ್ಲಿ ಸರ್ ಅದಾರ, ತಾವೆಲ್ಲರೂ ಹಿರಿಯರ ಕೂತಿರಿ. ಇದು ನೀವು ಹೆಂಗ್ ಮಾತಾಡ್ದಂಗ ಹೇಳಿ ಆ ನಿಗ್ಲಾರ್ಕದೇನ ಆ ಡ್ಯಾನ್ಸ್ ಮಾಡುವಂತ ಸಮಯದೊಳಗೆ ನೆಲನ ಸರಿ ಇದಿಲ್ರಿ, ನನಗೆ ಡ್ಯಾನ್ಸ್ ಅದಕ್ಕೆ ಮಾಡಕ್ ಬರ್ಲಿ ತಂದಂಗ ತೆಗದ.
ಹೆಂಗಪ್ಪ? ಹಾ, ನಾ ಎಲ್ಲ ಡ್ಯಾನ್ಸ್ ಮಾಡೋ ಭಾರಿ ಅದನ್ ಖರೆ, ನೆಲ ಡೊಂಕದ ನಾವ್ ಇವ.
ಹಂಗ ಅನ್ಬೇಡ್ರಿ.
ಹೌದು.
ಒಂದ್ ಮಾತು ಹೇಳ್ತೀನಿ ಕೇಳ್ರಿ.
ಏನ್ ಹೇಳೋರದ್ರಿ?
ನಮ್ದು ಹೆಂಗಪ್ಪ ಅಂತಂದ್ರ,
ಹೆಂಗ್ರಿ?
ಸತ್ಯ ಸಿದ್ಧರ ಶಿವಸ್ಥಾನವೇ ನಮ್ಮ ಆಸ್ತಿ.
ಏ ನಮ್ಮ ಆಸ್ತಿ
ಸತ್ಯ ಸಿದ್ಧರ ಶಿವಸ್ಥಾನವೇ ನಮ್ಮ ಆಸ್ತಿ.
ಇದ್ರಾಗ
ಶಿವಸ್ಥಾನಕ್ಕೆ ಸ ಶಿವಸ್ಥಾನದ ಸಲುವಾಗಿ ದುಡಿಯುವುದು ನಾವು ನೀವು ಕೂಡಿ ಜಾಸ್ತಿ.
ಏ ಬಹಳ ಜಾಸ್ತಿ ಬಿರು
ಮಗ್ಗಲ ಮ್ಯಾಳಿಗೆ ಬಂದತಿ ಬಿರುವಣ್ಣ ಮಸ್ತಿ.
ಮಸ್ತಿ.
ಇವತ್ತು ತಿಳಿದು ಹೋಗಲಿ ಮಗನ ಹೊತ್ತೊಂಡಲ್ಲ ಕಡಿ ಕುಸ್ತಿ.
ಹೌದು, ಕಡಿ ಕುಸ್ತಿ.
ಅದಕ್ಕೆ ಹೆಂಗ ಆಗ್ಬೇಕಾಗೈತಿ ತೆಗದ.
ಇಲ್ಲ,
ಅದಕ್ಕ ನಾವೊಂದ್ ಪ್ರಶ್ನೆ ಕೇಳಿದ್ದೇವ ಅವ್ರಿಗೆ.
ಏನಂತ ಕೇಳಿದೆವು?
ಏನ್ ಕೇಳಿವಪ್ಪ ಅಂದ್ರೆ ಎರಡನೇ ಪಾಳ್ಯದೊಳಗ
ಏನ್ ಕೇಳಿದೆವು ಮುದ್ಕಡ್ ಸರ್ಗೆ?
ಅಮೋಘ ಸಿದ್ಧಗ ಅವತಾರ ಅದ್ರ ಸಿದ್ಧ ದೇವೇಂದ್ರ ಬೇಡ ಸಿದ್ಧ ಆಚಾರ್ಯಗೌಡ ಸೋಮಣ್ಣ ಮತ್ತೆ ಕಡಿಹುಟ್ಟ ಕಣ್ಣಪ್ಪ ಮತ್ತೆ ಇವ್ರ ನಾಲ್ಕು ಮಂದಿ ಮಕ್ಳು ಹುಟ್ಟ್ಯಾರ.
ಹಾ, ಕಣ್ಣು ಮುತ್ಯ. ಹೌದು ಹೌದು
ಇವ್ರ ನಾಲ್ಕು ಮಂದಿ ಹಿಂದ ಇಪ್ಪತ್ತೊಂದು ಮಂದಿ, ಇಪ್ಪತ್ತೊಂದು ಮಂದಿಯಿಂದ ನೂರ ಒಂದು ಮಂದಿ, ನೂರ ಒಂದು ಮಂದಿ ಸಾವಿರದ ಏಳ್ನೂರು ಮಂದಿ, ಸಾವಿರದ ಏಳ್ನೂರು ಮಂದಿ ಶತಕೋಟಿ ಸಿದ್ಧರಾಗ್ಯಾರ.
ಹೌದು ಹೌದು, ಹುಟ್ಟ್ಯಾರ.
ಇವ್ರಿಗೆಟ್ಟು ಯಾರ ಮಕ್ಳತ್ತಾರ?
ಯಾರ ಮಕ್ಕಳತ್ತಾರಪ್ಪ?
ಅಮೋಘ ಸಿದ್ಧನ ಮಕ್ಳತ್ತಾರ ಏನ ಮತ್ತೊಬ್ರ ಮಕ್ಳತ್ತಾರ?
ಏ ಅಮೋಘ ಸಿದ್ದನ ಮಕ್ಕಳೇ ಅಲ್ಲ.
ಅಮೋಘ ಸಿದ್ಧನ ಮಕ್ಳತ್ತಾರ ಇಲ್ಲ?
ಹೌದು ಅಂದಾರ.
ಅಂದ್ರು ಸಾಧು ಅಂದಾರ ಅವಾಗ.
ಯಾಕಂದಾರ ಅಂತ ಕೇಳಿದೆವು.
ಯಾಕಂದಾರ, ಯಾರ ಅಂದಾರ ನಾವು ಕೇಳೇವ ಅವ್ರಿಗೆ.
ಹೌದು.
ಅವ್ರ ಅತ್ತಾರ ಶಿವ ಅಂದಾರತ್ತಾರ ಅವ್ರು.
ಹ್ಞೂ,
ಅವ್ರಿಗೆ ಏನಾಗೈತೆ ಅಂದ್ರ, ನಮ್ಮ ಸಂದ್ ಬತ್ತಂದ್ರ ಸುಮ್ಮೊಂದು ಏನ್ರ ಅಂದ್ ಬಿಟ್ಟೇವ ಅಂದ್ರ ಮತ್ತೆ ನಮ್ಮ ಸಂದ್ ಮುಗಿದ್ ಬಿಡ್ತೈತಿ.
ಏನಾಗೈತ್ರಿ ಅವ್ರಿ? ಇಲ್ಲ, ನಮಗೇನ್ ಸಣ್ಣ ಹುಡುಗರು ಗೊಟ್ಟೆ ಆಡೋ ಹುಡುಗ ಹುಡುಗರು ಮಾಡ್ರಿ ಏನ್ರಿ ಮುದ್ಕಡ್ ಮಸ್ತಾರ? ಏನ್ ನೀವು ಅಟೇ ಶಾಣ್ಯರದ್ರಿ?
ಅದಕ್ಕ ಉತ್ತರ ಬರ್ತೈತಿ ಅಂದ್ರ ಬರ್ತೈತಿ ಅನ್ಬೇಕು, ಇಲ್ಲಿಕಂದ್ರ
ಇಲ್ಲ ಅನ್ನೋದು. ಯಾಕಂದ್ರ ಅವ್ರಿಗೆ ಏನ್ ತಿಳಿದೈತಿ, ಇವೇನು ಅಷ್ಟು ದೊಡ್ಡ ಶಾಣೆ ಅಲ್ಲ, ಇಂಥವ್ರ ಸಂಗಟೆಯಲ್ಲಿ ಕುಸ್ತಿ ಹಿಡಿದತ್ತಾರ ಅವರು.
ಹಾ ಹಿಂಗಾಗೈತಿ ಅದು.
ಇಲ್ಲ ನಮ್ಮ ಡೂಪ್ಲಿಕೇಟ್ ಅವ್ ಎಲ್ಲಿ ಗೊತ್ತದಾವ? ಹಾ
ಅದಕ್ಕ ಹೇಳಿದ್ದೆ ಅಗಾಳೆ ಪಾಳ್ಯದೊಳಗ ಇದು ಕಾ ಬಂದಿದ್ದ ಕಾಖಂಡಕಿ ಹೋರಿ ಅಂತೇಳಿ.
ಏನಂತ ಇಲ್ಲ ಅವ್ರ
ಕಾಖಂಡಕಿ ಹೋರಿ ಅವ್ರಿಗೆ ಪೆಟ್ಟಾಗೈತಿ ಬಾಳ.
ಹ್ಞೂ ರೀ
ಇದು ಕಾಖಂಡಕಿ ಹೋರಿ ಸಾಮಾನ್ಯ ಇಲ್ಲ ತಿಳ್ಕೊಂಡು ಏನಂತಾರ ಅವ್ರು ಹೊಳ್ಳಿ, ನಿಮ್ಮ ಆಧಾರ್ ಕಾರ್ಡ್ದಾಗ ನೋಡ್ರಿ ಅಗಸಳಿ ಐತಿ ಅಂತೇಳಿ.
ಏನತ್ತಾರು? ಹ್ಞೂ
ಅಗಸಳಿ ಐತಿ, ನೀವು ಕಾಖಂಡಕಿ ಯಾಕೆ ಹೇಳ್ತೀರಿ ಅಂತೇಳಿ. ನಮ್ಮ ಪೋಸ್ಟ್ ಎಲ್ಲ ಕಾಖಂಡಕಿ ಐತಿ ಸರ್, ನಿಮ್ಗೆ ಲಕ್ಷಣ ಆಗಿರ್ಲಿ.
ಹಾ
ನಮ್ಮ ಪೋಸ್ಟ್ ಕಾಖಂಡಕಿ ಐತಿ, ಕಾಖಂಡಕಿ ಇಡೀ ಕಾಖಂಡಕಿ ನಮ್ಮ ವಾರ್ಡ್ನಾಗ ಬರ್ತೈತಿ, ನಿಮ್ ತಲೆಯಾಗಿರ್ಲಿ.
ಹಾ ಹಾ
ಈ ಆಧಾರ್ ಕಾರ್ಡ್ ಬೇಕಂದ್ರೆ ಆಧಾರ್ ಕಾರ್ಡ್ ಇಲ್ಲೇ ಐತಿ. ಏನ್ ಇದನ್ನ ಆಧಾರ್ ಕಾರ್ಡ್ ನೋಡ್ತೀರ ನೋಡಿ ನೋಡಿ ಮಂಗಳಾರತಿ ಮಾಡ್ರಿ ನೀವು, ಏನ್ ತಲೆ ಕೆಡ್ಸ್ಕೋಬ್ಯಾಡ್ರಿ.
ಕಾಕಂಡ್ ಕಾಖಂಡಕಿ ಚೇರ್ಮನ್ ಸೀಟಿ ನ್ಯಾಮರ್ಷನ್ ಮಾಡಿಸಿದೆವು ಮಾಸ್ತರ್ಂದು.
ಐತೆ ಈ ವರ್ಷ.
ಆಯ್ತ್ರಿ ನಿಂದ್ರಾಡದ್ರಿ.
ಅದಕ್ಕೆ ಇದ್ರ ಬಗ್ಗೆ ಬಹಳ ಒಣಾದ ಮಾತಾಡೋದಿಲ್ಲ.
ಹೌದು
ನಾವೊಂದು ಪ್ರಶ್ನೆ ಕೇಳಿದೇವು ಅವ್ರಿಗೆ.
ಹೌದು
ಏನ್ ಕೇಳಿದೆಪ್ಪ ಅಂತಂದ್ರ, ಅಮೋಘ ಪ್ರಥಮದೊಳಗ ಸಾಧು ಅಂದವ್ರ ಏನಂತ ಕೇಳಿದೆವು.
ಸಾಧು. ಹೌದು
ಅವ್ರ ಏನಂದಾರಪ್ಪ ಅಂದ್ರ ಶಿವ ಅಂದನಂತಾರ ಅವ್ರು.
ಹ್ಞೂ
ಶಿವ ಯಾಕಂಡಕ್ ಹೋದ್ರ ಶಿವಾಗ ಏನ್ ಕೊಳಿ ಮ್ಯಾಗ ಐತಿ?
ಹೌದು
ಶಿವಗ ಆರ ಅವತಾರ ಅಲ್ಲೇ ಶಿವ ಮಾಡ್ಯಾನ.
ಏ ಮಾಡ್ಯಾನಲ್ರಿ.
ಏಳನೇ ಅವತಾರದೊಳಗ ಅಮೋಘ ಸಿದ್ಧಾಗಿ ಮರ್ತ್ಯ ಲೋಕಕ್ಕೆ ಬಂದಾನ, ಹೌದಿಲ್ಲ?
ಹೌದು ಕೈಲಾಸದಾಗೆ.
ಏಳು ಅವತಾರದೊಳಗು ಆರು ಅವತಾರ ಮುಗಿಸಿ ಮತ್ತೆ ಏಳನೇ ಅವತಾರ ತೊಟ್ಟ ಅಲ್ಲಿ ಶಿವ ಮಾಡೇ ಇಲ್ಲಿ ಮತ್ತ ಶಿವನ ಕರ್ಕೊಂಡು ಇಲ್ಲಿ ಧರಣಿಗೆ ಬಂದಾನ.
ಹೌದು
ಶಿವ ಸಾಧು ಅನ್ಲಾಕ್ ಕೊಳೆ ಮೇನೈತಿ.
ಬೇಕಲ್ಲ.
ಶಿವಾಗ ಸಾಧು ಅನ್ನಕೇನ ಕೊಳ್ಳೆ ಮೇತಿ. ಅಮೋಘ ಸಿದ್ಧಗ ಸಾಧು ಯಾರ ಅಂದ್ರಪ್ಪ ಅಂತ ಕೇಳಿದ್ರ, ಅಮೋಘ ಸಿದ್ಧಗ ಪ್ರಥಮದೊಳಗ ಸಾಧು ಅಂದವ್ರು ಯಾರಪ್ಪ ಅಂದ್ರ ಪದ್ಮಾವತಿ.
ಯಾರಂದ್ರಿ?
ಅವನ್ ಹ್ಯಾಂಡ್ ತೆಗಿರ್ತಕ್ಕಂಥ ಪದ್ಮಾವತಿ ಅಂದಾಳ.
ಹೌದಾ?
ಯಾಕಂದಾಳಪ್ಪ ಅಂದ್ರ ಅಲ್ಲಿ ಬಾಳಕಾವತಿಯಾಗಿ ಮಾತು ಕೊಟ್ಟ ಪ್ರಕಾರ ಈ ಮರ್ತದೊಳಗ ಬಂದ ಕೂಳ್ ಹಿಡಿಲಿಕ್ಕಂದ್ರ ಬೆತ್ತ ಜೋಡಿ ಮದಿವೆ ಅಂದಿ, ಕಡಿಕು ಬೆತ್ತ ಜೋಡಿನ ಮದಿವೆ ಆದಿ.
ಯಾಕಂದಾಳು? ಹಾ ಹೌದು ಹೌದು ಹೌದು
ನೀ ಹೋಗಿ ಅರಕೆರೆ ಗುಡ್ದಾಗೆ ಕೂತಿ ನನ್ನರೇ ಅರಮನೆಯಾಗ ಇಟ್ಟಿಲಿ, ನನ್ನ ನನ್ನ ಬೆಟ್ಟ ನನಗಿಲ್ಲ, ನನ್ನ ಬೆಟ್ಟ ನಿನಗಿಲ್ಲ.
ಹೌದು ಹೌದು ಹೌದು
ಅದಕ್ಕ ನೀ ಸಾಧುವಾಗಿ ಉಳಿದ ತಿಳ್ಕೊಂಡು ಸಿಟ್ಟಿಗೆ ಪ್ರಪ್ರಥಮದೊಳಗೆ ಸಾಧು ಅಂದವ್ರು ಯಾರಪ್ಪ ಅಂದ್ರ ಪದ್ಮಾವತಿ. ಅರಕೇರಿ ಅಮೋಕ್ಷತನ ಹೆಂಡತಿ ಪದ್ಮಾವತಿ ಅಂದಾಳ ಸಾಧು ಅಂತೇಳಿ.
ಹೌದು. ಇದ್ರ ಉತ್ತರ ಹಿಂಗೈತ್ರಿ ಸರ.
ನಾ ಅವ್ರೊಂದು ಕೇಳೋಣ, ನಾವು ಉತ್ತರ ಕೊಡೋಣ ಅಂದ್ರ ಅವ್ರು, ನೀವು ಹೇಳಿದ್ದು ಸುಳ್ಳು ಐತ್ರಿ ಅಂದ್ರ ಅವ್ರು.
ಏನತ್ತಾರ? ಹ್ಞೂ
ಕಾಡ್ರುದ್ರ ಕೊದಲಿಗೆ ಬೋ ನಂದನ ಒಳದೊಳಗ ಮಾಯವನ ಹಾಲು ಬೀರನ್ನ ಕುಡ್ದಾನ, ಅಕ್ಕವನ ಹಾಲು ಕುಡಿಲಿಲ್ಲ.
ಹೌದು
ಯಾಕ ನೀ ಮುಂದೆ ನಿಂಬ್ಯಾಳ ಗುಡ್ದ ಹುಲಿಯಾಗಿ ಹುಟ್ಟಿ ಬಾ.
ಹೊಟ್ಟೆ ಬಾ.
ಹುಲಿ ಅಂದ್ರ ಬೆಕ್ಕ ತಿಳಿದ್ರಿ ನೀವು?
ಹೌದು ಹಂಗ.
ಹುಲಿ ಅಂದ ಕಾಡ ಪ್ರಾಣಿ ಅದು.
ಹಾ
ಆಗ ಮಾಳಿಂಗ್ರ ನಿನ್ನ ಹಾಲು ತರಕ್ ಬರ್ತಾನ, ಅವನ ಭಕ್ತಿ ಪರೀಕ್ಷೆ ನೋಡೋಣ ಅಂದಾರ ಅವರು.
ಹೌದು ಹೌದು
ಅವ ಕುರಿ ಹಾಲ ಕುರಿ ಕಾದ ಕುರಿ ಹಾಲು ಉಣ್ಸ್ಯಾನ, ಅವನ ಭಕ್ತಿ ನೋಡ್ಲಾಕ ನಿನ್ನ ಹಾಲು ತರ್ಸಕ್ ಕಳಿಸ್ತೀನಿ.
ಹೌದು
ಆಗ ನೀ ಕಾಡ್ ಪ್ರಾಣಿಯಾಗಿ ಹುಟ್ಟಿ ಬಂದಿತ್ತಿ ನೋಡು, ನಿನ್ನ ಹಾಲು ತರ್ಸ ಭಕ್ತಿ ಪರೀಕ್ಷೆ ಮಾಡಕ್ ನಿನ್ನ ಹಾಲು ತರ್ಸುವಾಗ ಕಳ್ಸ್ ಕಳಿಸ್ತೀನಿ, ನೀ ಅಲ್ಲಿ ಹುಲಿಯಾಗಿ ಹುಟ್ಟಿ ಬಾ ಅಂದಾನ.
ಹೌದು ಹೌದು
ಆಗ ಮಾಳಿಂಗರಾಯ ಬೀರ್ದೇವ್ರ ಪರೀಕ್ಷೆ ಮಾಡ್ದಂಗ ಆತ ಇಲ್ಲ?
ಏ ಮಾಡ್ದಂಗೆ ಇಲ್ಲ.
ನೀವ್ ಹೇಳೋದು ತಪ್ಪೈತ್ರಿ ಅತ್ತ. ಇದನ್ನ ನೀವು ಆ ಕಡೆ ನಿಮ್ಮೂರ್ ಕಡೆ ಒತ್ತರಿ, ಈ ಕಡೆ ನಮ್ ಕಡೆ ಒತ್ತಬೇಡ್ರಿ, ಮತ್ ಬೆಳಗಾವ್ ಜಿಲ್ಲೆದಾಗ ಒತ್ತಬೇಡ್ರಿ.
ಹ್ಞೂ ರೀ.
ಈ ಬೆಳಗಾವ್ ಜಿಲ್ಲಾಕ್ ಏನಂದಾರಪ್ಪ ಅಂದ್ರ ಸಕ್ಕರೆ ನಾಡ್ ಅಂತ ಕರ್ದಾರ ಇದಕ್ಕ.
ಹ್ಞೂ, ಈ ಕಡೆ ಬಾ. ಹೌದು, ಕಬ್ಬು.
ಇದನ್ನ ಮಹಾರಾಷ್ಟ್ರ ರಾಜ್ಯದವ್ರು ಏನ್ ಮಾಡಿದ್ರು ಅಂದ್ರ ಇದನ್ನ ಸೊಲ್ಲಾಪುರ ನೀವು ತಗೋರಿ, ಬೆಳಗಾವ್ ನಮಗ್ ಕೊಡ್ರಿ ಅಂದಾರ.
ಹೌದು, ಧರಣಿ ಪುತ್
ಯಾಕೆ ಕೊಡಂದಾರ ಗೊತ್ತಪ್ಪ ಅಂದ್ರ ಇದು ಸಕ್ಕರೆ ನಾಡ್ ಅಂತೇಳಿ ಇದನ್ನ ನಮ್ಗ್ ಬೇಕಂದಾರ ಅವರು.
ಇಲ್ಲ, ಅವ್ರ ಕಬ್ಬು ನೋಡಿ.
ಅಂತ ಜಿಲ್ಲಾದಾಗ ಬಂದು ನೀವು ಏನಿಲ್ಲಿ ಯಾವ ಇಂಥದ್ ನಡ್ಸ್ಬೇಡ್ರಿ ಅತ್ತ.
ಇಲ್ಲ, ಅವ್ರ ತಲ್ಯಾಗ ಏನೈತಿ, ಇವ್ ಸಣ್ಣ ಹುಡುಗರದಾವ ಏನ್ರ ಹೇಳಿ ಕಿಸಿಂದ್ರ ಪಾರಾಗಿ ಹೋಗ್ಬೇಕಂತ ಹಿಂಗ ತಲ್ಯಾಗ ಅವ್ರಿಗೆ.
ಇದು ಅಕ್ಕಮ್ಮಂದ್ ಹೇಳಿದ ಸುಳ್ಳತ್ತ, ಆ ನಮ್ಮದು ಕರೆ ಹತ್ರ ಒಂದು ವಿಷಯ ಹೇಳಿದ್ರ ಅವರು.
ಹ್ಞೂ ರೀ. ಏನ್ ಹೇಳಿದ್ರಪ್ಪ?
ಏನ್ ಹೇಳಿದ್ರಂದ್ರ ಬೀರ್ದೇವ್ರ ಮಾಳಿಂಗನ ಭಕ್ತಿ ಪರೀಕ್ಷೆ ಮಾಡ್ಲಾಕ
ಹೌದಾ?
ಭೀಮನ ಕಳಿಸಿದತ್ತ.
ಹಾ ರೀ.
ಭೀಮ ಏನ ಬೀರಪ್ಪನ ಬಲ್ಲಿ ಸಿಡಿಯಾಣದಾಗಿದ್ದೋ ಏನ ಪಾಂಡವರ ಕೋಟೆಯಾಗಿದ್ದು, ಇಷ್ಟೇ ಬೇಕು ನಮಗ.
ಹಾ,
ಬೀರ್ದೇವ್ರ ಕಳ್ಸ್ಯಾನ ಭೀಮನ ತಿಳಿಯಾರಿಲ್ಲ ಅವರು, ಹೌದಿಲ್ಲ?
ಹೌದು ಹೇಳ್ಯಾರ. ಹೌದು.
ಭೀಮನ್ನ ಬೀರಪ್ಪ ಕಳಿಸ್ಬೇಕಾಗಿದ್ದ ಭೀಮ ಏನ ಪಾಂಡವರ ಕೋಟೆ ಆಗಿದ್ದೋ ಏನ ಸಿಡಿಯಾಣದಾಗ ಬೀರಪ್ಪನ ಬಲ್ಲಿ ಇದ್ದೋ?
ಏ ಬೇಕಲ್ಲ, ಸೊಮ್ಮೆ ಕೇಳೋದ ನಾನು ಕೇಳೇ ಬಿಡುದೇನೋ ಉದ್ದಕ್ಕ.
ಮತ್ ಕಳ್ಸ್ಯಾನಂದ್ರ ಬೀರಪ್ಪನ ಬಲ್ಲಿದ ಬರ್ಬೇಕಲ್ಲ ಅವ, ಹೌದಿಲ್ಲ?
ಹೌದು ಹೌದು.
ಮತ್ತ ಮತ್ ಇನ್ನೊಂದು ಹಂಗ ಬಾಳ ಗುಮ್ಮಿಗೆ ಹೋಗಿ ನೋಡ್ಕೊಂಡ್ರ, ಬಾಳ ಗುಮ್ಮಿಗೆ ಹೋಗಿ ನೋಡ್ಕೊಂಡ್ರ ಇದು ಎಲ್ಲ ಬಾಳ ವಿಚಿತ್ರ ಐತಿ.
ಹಾ ರೀ.
ಅದನ್ನ ಬಿಚ್ಚ ಹೇಳೋ ತೆಗೆದನು ಅಲ್ಲ.
ಹೌದು
ಯಾಕಪ್ಪ ಅಂದ್ರ ಕ್ರತ ತ್ರತ ದ್ವಾಪಾರ, ದ್ವಾಪಾರದಾಗ ಪಾಂಡವರಾಗಿ ಹೋಗ್ಯಾರ.
ಹೌದು
ಅದೆಲ್ಲ ಬಾಳ ಅಂತರ ಐತಿ, ಅದು ಅಲ್ಲೇ ಇರ್ಲಿ. ನೀವ್ ಹೇಳಿದ ಮಾತನ ಏನಂದಾರ ಅವರು, ಭೀಮನ ಕೊಟ್ಟ ಕಳಿಸ್ಯಾನ ಮಾಳಿಂಗನ ಪರೀಕ್ಷೆಗೆ ಸಲುವಾಗಿ ಅಂದಾರ.
ಹೌದು.
ಭೀಮೇನ ಪಾಂಡವರ ಕೋಟೆಯಾಗಿದ್ದೋ ಏನ ಬೀರಪ್ಪನ ಬಲ್ಲಿ ಸಿಡಿಯಾಣದಾಗಿದ್ದೋ?
ಹಾ, ಇಟ್ಟೆ ಇಟ್ಟೆ ಹೇಳ್ರಿ, ಭಾಳ ಬ್ಯಾಡ ನಮಗ.
ಮುಂದಿನ ಪಾಳ್ಯದೊಳಗ
ನೇರ ಪಾಳೆ ಬರ್ತಾವ್ರಿ. ಮಂಗಳಾರತಿ ಮಾಡೋದೈತಿ ಕರೆ, ಆದ್ರ ಏ ಮಾತು ಮಾತೇ ಅಲ್ಲ.
ಮಾತು ಮಾತೇ ಆಗ್ಬೇಕಲ್ಲ. ಎಷ್ಟೋ ಮಂದಿ ಸಿದ್ರು ಹೋಗಿ ಬಂದಿ ಕಾಣಿ ಬಿದ್ದಾರ ಅಲ್ಲಿ.
ಹೌದು
ಅಂತವ್ರನ್ನ ಬಂದಿ ಕಾಣಿ ಬಿಡಿಸಿ ಇನ್ನ ಹಂಗೆ ಹೋಗಿ ಹಂಗೆ ಹೂ ತಂದೆ ಅಂದ್ರ ನನ್ನ ಗುರು ಸಿಟ್ಟು ತಿಳ್ಕೊಂಡ ತಿಳ್ಕೊಂಡು ಏನ್ ಮಾಡ್ಯಾನ, ಅಲ್ಲಿ ಹರಾಳ ಗೂಗ್ ಹೊಡೆದಾನ ಮಾಳಿಂಗರಾಯ.
ಹೌದಾ?
ಹರಾಳ ಗೂಗಿಗೆ ಹೋಗಿ ಆಗ ಭೀಮ್ ಬಂದಾನ.
ಹಾ,
ಆಗ ಭೀಮ್ ಬಂದ ಮಾಳಿಂಗರಾಯಗ ಅವಾಗ ವಾದಾಗೈತಿ. ಗುರುವಿನ ಆಶೀರ್ವಾದದಿಂದ ಯಾವ ಭೀಮ ಅವ್ ಹೊಡ್ಲಕ್ ಹೋಗೋಣ ಗದ ಅಂತರ್ ನಿಂತೈತಿ.
ಹೌದು
ಹೊಳ್ಳಿ ಮಾಳಿಂಗರಾಯಾಗ ಮತ್ತು ಭೀಮ ಶರಣಾಗಿಂದ ಗದ ಹೊಳ್ಳಿ ಅವನ ಕೈಗೆ ಸೇರೈತಿ.
ಹೌದು.
ಹಿಂಗ್ ಹೇಳಿ ಒಪ್ಕೋತಕರೆ. ಇಲ್ಲಿ ಬೀರಪ್ಪ ಭೀಮನ್ ಕೊಟ್ಟ ಕಳ್ಸಣಕ್ಕೆ ಭೀಮಗ ಬೀರಪ್ಪಗ ಏನ್ ಸಂಬಂಧ? ಭೀಮ್ ಯಾಕ ಹೊಕ್ಕನ್ ಸಿಡಿಯಾಣಕ? ಅವ ಯಾಕೆ ಕೊಟ್ಟ ಕಳಿಸ್ತಾರ ಬೀರಪ್ಪ ಭೀಮನ್ನ?
ಇಲ್ಲ, ಬೇರ್ ಬೇರಪ್ಪಗ ಭೀಮಗ ಏನ್ ಸಂಬಂಧ ರೀ ಮುದ್ಕಣ್ ಸರ?
ಅವ ಪಾಂಡ್ರ ಕೋಟ್ಯಾಗ ಅದಾನ, ಭೀಮ್ ಯಾಕೆ ಹೊಕ್ಕಾನ ಸಿಡಿಯಾಣಕ?
ಇಲ್ಲ, ಹಂಗನೋಪ್ಪ ಇವ್ರು
ಬೀರಪ್ಪ ಕೊಟ್ಟ ಕಳಿಸ್ತಾನ ಅಂತ ಹೇಳ್ತೀರಿ. ಅದಕ್ಕ ಉಲ್ಟಾ ಬರ್ಬೇಡ್ರಿ, ಸೀದಾ ಹೋರಿ.
ಶಾಣೆ ಇದ್ರು ಮೊದಲ. ಹೌದು.
ಇದು ಸಕ್ಕರೆ ನಾಡೈತಿ.
ಹಾ,
ಇದು ಬೆಳ್ಳ ಬೆಳಗಾವಿ ಜಿಲ್ಲೆಗೆ ಏನಂತ ಕರ್ದಾರ?
ಸಕ್ಕರೆ ನಾಡು,
ಸಕ್ಕರೆ ನಾಡು ಅಂತ ಕರ್ದಾರ. ಇಲ್ಲಿ ಸಕ್ಕರೆ ನಾಡ್ದಾಗ ಬಂದು ಇವ್ರು ಕಲ್ಲು ಹಂಚಕತ್ತಾರ, ಸಕ್ಕರೆ ಹಂಚೋದು ಬಿಟ್ಟು
ಕಲ್ಲ ಕಲ್ಲ ಹಂಚ್ಲಾತಾರ್ಲ.
ಹಂಗ ಹಾಕೈತಿವ್ರಿ ವ್ಯವಹಾರ.
ಇಲ್ಲ ಇಲ್ಲ ಕಲ್ಲು ತಿಂದ ಹಲಗಿನ ಮರ್ಕೊಂಡ್ರಿ ತಿನ್ನ.
ಅದಕ್ಕ ಇಲ್ಲಿ ಬಹಳ ಪುಣ್ಯವಂತರು ಕೂಡ್ಯಾರ, ಒಳ್ಳೆ ಹಿರಿಯರು ಕೂಡ್ಯಾರ, ಮತ್ತು ಮೇಲಾಗಿ ನಿರ್ಣಾಯಕರು ಒಳ್ಳೆ ಗುರುಗಳು ಕೂಡ್ಯಾರ.
ಹೌದು.
ಇಂಥವ್ರು ಬಂದ್ ನಾಲ್ಕು ಮಂದಿಗೆ ಮನ್ಸಿಗೆ ಬರಂಗ್ ಮಾತಾಡ್ರ ನಮ್ಮ ವಾದ. ಅಡ್ಡರ್ಗದ ನಾವು ಬುಕ್ಕರ್ಣ ಬಕ್ ಅನಿಸ್ತೇವು, ಹಂಗ ಅನಿಸ್ತೇವು, ಹಿಂಗ ಅನಿಸ್ತೇವು. ನೀವು ಅನ್ಸೋರು ಆ ಕಡೆ ಅನಿಸ್ರಿಪ್ಪ, ಮತ್ತೆ ಯಾರಿಗ್ರಿ ನಮ್ಮ ಕಡೆ ಬರಬೇಡ್ರಿ.
ಯಾಕ್ರಿ ಸರ ಭಾಳ ಮಾತಾಡತ್ರಿ. ಹಾ ರೀ ಸರ್, ನೀವು ಮಾತಾಡಿ ಹೇಳ್ರಿ, ಬೈಕ್ ತಗೋರಿ, ಇವತ್ತು ತಾಸು ಹೊಡ್ರಿ.
ಅದಕ್ಕ ನಾವು ಕೇಳಿದ ಪ್ರಶ್ನೆಕ್ಕ ಅವ್ರ ತಪ್ಪೈತಿ.
ಹೋತ್ರ. ಹೌದು
ಅಮೋಕ್ಷದ ಸಾಧು ಯಾರತ್ ಕರೆದಾರಪ್ಪ ಅಂದ್ರ ಪದಮಾವತಿ ಕರೆದಾಳ.
ಹೌದು. ಹಾ
ಇದು ನೇರವಾಗಿದ್ದ ಪ್ರಶ್ನೆಕ್ಕ ಉತ್ತರ.
ಹೌದು.
ಅದಕ್ಕ ಇರ್ಲಿ, ಬಾಳ್ ಮಾತಾಡೋದು ಬೇಡ. ಅವ್ರು ಬಕ್ ಅನ್ಸೋದು ಪಕ್ ಅನ್ಸೋದು ಅವರಲ್ಲೇ ಇರ್ಲಿ.
ಏ ಇರ್ಲಪ್ಪ ನೀ.
ಯಾರು ಎಟ್ಟರ ಮಟ್ಟಿಗೆ ಮಾತಾಡಿ, ಯಾರು ಎಷ್ಟು ಕ್ವಶನ್ಗಳನ್ನ ಬಿಡಿಸ್ಯಾರ, ಯಾರು ಹೆಂಗ್ ಆಡ್ಯಾರ ಅನ್ನೋದು ತಾವೆಲ್ಲರೂ ಆ ಎರಡೂ ಮಕ್ಕಳಿಗೆ ಅನ್ಯಾಯ ಆಗ್ಲಾರ್ದಂಗ ನಿರ್ಣಯ ಮಾಡ್ತಾರ ಅಂತ ತಿಳ್ಕೊಂಡ ಯಥಾ ಪ್ರಕಾರ ಒಂದು ಸತ್ಯ ಸುಂದರ ಚಾಲ ಹಾಡಿ.
ಹೌದು
ಅದಕ್ಕ ಇಲ್ಲಿ ಯಾವ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿಗೆ ಸಂಬಂಧಪಟ್ಟಿರ್ತಕ್ಕಂಥ ನಮ್ಮ ಹಾಲು ಮತದ ಒಳ್ಳೆಯ ಒಂದು ಮಟ್ಮಣಿಯಾಗಿರ್ತಕ್ಕಂಥದ ಆ ಉಮ್ಮರ್ಜದೊಳಗ ಉಮ್ಮರ್ಜದೊಳಗ ನಾ ಅರಸು ತುಕ್ಕಪ್ಪರಾಯಾಗ ಅರಸು ತುಕ್ಕಪ್ಪರಾಯಾಗ ಕೊಮ್ಮಣಿಗ್ಯಾಗ ಯಾಕ ಆ ಬಾಣ ಬರ್ತೈತಿ ಇನ್ನುವರೆಗೆ, ಕೊಮ್ಮಣಿಗ್ಯಾಗ ಯಾಕೆ ಬರ್ತೈತಿ ಬಾಣ ಇನ್ನುವರೆಗೆ ಅಂತ ಕೇಳ್ಯಾರ.
ಹೌದು. ಹಾ ಹೌದು. ಬಾನ
ಆ ಒಳ್ಳೆ ವಿಷಯ, ಒಳ್ಳೆ ಮಾತ ಕೇಳ್ಬೇಕಿಂತವು ಸಾವಿರ ಕೇಳಿ ಸಿಟ್ಟಿಲ್ಲ. ಇದಕ್ಕೆ ಕೊಮ್ಮಣಿಗ್ಯಾಗ ಯಾಕೆ ಅವ್ರಿಗೆ ಬಾಣ ಬರ್ತೈತಿಪ್ಪ ಅಂತ ಕೇಳಿದ್ರ,
ಯಾಕ್ರಿ?
ಕೆಟ್ಟ ಬ್ಯಾಡರ ಮುಟ್ಟಿ ಹೊಡಿಬೇಕಂತ ತಿಳ್ಕೊಂಡ ಆ ಸೋ ಯಾವ ತುಕ್ಕಪ್ರ ಏನ್ ಮಾಡಿದಪ್ಪ ಅಂತ ಕೇಳಿದ್ರ, ಬ್ಯಾಡ್ರ ದೂರ ಇರ್ಲಾಕಾಗೇನಿ ತನ್ನ ಬಾಣ ಹೊಡ್ಕೊಂಡ ತಾನೇ ಪ್ರಾಣ ಬಿಟ್ಟಿಲ್ಲ, ಧರಣಿ ಮ್ಯಾಗ ಬಿದ್ದಾನ, ಬರೇ ಧರಣಿ ಮ್ಯಾಗ ಬಿದ್ದಾನ.
ಹೌದು, ತನ್ನ ಬಾಣ ಪ್ರಾಣ ಬಿಟ್ಟಾನ. ಹೌದು
ಆಗ ಸೋಮರಾಯ, ಜಕ್ಕಪ್ಪರಾಯ, ಮಾಳಿಂಗರಾಯ ಮತ್ತು ಕಣ್ಣವ್ವ ಅಲ್ಲಿಗೆ ಬಂದಾರ.
ಹೌದು.
ಎಲ್ಲಿ? ಉಮ್ಮರ್ಜಕ್ಕ.
ಹೌದು.
ಎಲ್ಲಿ? ಆ ಉಮ್ಮರ್ಜದೊಳಗೆ ಬಂದಾರ. ಬಂದ ಟೈಮ್ದೊಳಗೆ ಏನಾಯ್ತು ಅಂತ ಕೇಳಿದ್ರ, ಪ್ರಾಣಿ ಇನ್ನೂ ಹೋಗಿಲ್ಲ, ಬಾಣ ಎದೆಯಾಗೈತಿ. ಆಗ ಸೋಮರಾಯ ಕೇಳ್ತಾನೆ, ಯಾರು ಅರಸು ತುಕ್ಕಪ್ಪರಾಯ, ಕೆಟ್ಟ ಬ್ಯಾಡರ ಮುಟ್ಟಿ ಹೊಡೆಯೋದು ಮುಂಚೆನೆ ನನ್ನ ಬಾಣ ಹೊಡ್ಕೊಂಡು ನಾನ ಬಿದ್ದೀನಿ, ಇನ್ನಿಗೆ ನನಗೆ ಕಷ್ಟ ಯಾರಿಂದ ಬಂದೈತಿಪ್ಪ ಅಂದ್ರೆ ಕೆಟ್ಟ ಬ್ಯಾಡರದಿಂದ ಬಂದೈತಿ.
ಏನತ್ರಿ? ಹೌದು. ಬಂದದ.
ಅವ್ರನ್ನ ಹೊಡಿತರ ವಚನ ಕೊಟ್ಟು ನನ್ನ ಬಾಣ ಕೆತ್ತಾನ ಯಾರ? ತುಕ್ಕಪ್ಪರಾಯ ಸೋಮರಾಯಿಗ.
ಹೌದು
ಆಗ ಸೋಮರಾಯ ಹೇಳ್ತಾನ, ಯಪ್ಪ ಇದು ನನ್ನಿಂದ ಆಗಲ್ಲ ತಿಳ್ಕೊಂಡು ಸೋಮರಾಯ ಹಿಂದ್ ಸರ್ದಾನ.
ಹೌದು
ಆಗ ಜಪ್ಪ ಜಕ್ಕಪ್ಪರಾಯನ ಕರಿತಾನ ತುಕ್ಕಪ್ಪರಾಯ.
ಹೌದು
ಜಕ್ಕಪ್ಪರಾಯನ ಕರಿಯಾಗ ಜಕ್ಕಪ್ಪರಾಯ ಹೇಳ್ತಾನ, ಯಪ್ಪ ಹುಲಿ ಅಂತ ಕಾಕ ಹಿಂದಕ್ ಸರ್ದಾನ, ಇದು ನನ್ನಿಂದ ಆಗುದಿಲ್ಲ ತಿಳ್ಕೊಂಡು ಅವನು ಜಕ್ಕಪ್ಪರಾಯ ಹಿಂದಕ್ ಸರ್ದಾನ.
ಹೌದು. ನಮ್ಮ ಕೈಲ ಎಂತಕ್ಕೆ ಸರ್ದಾನ
ಸಣ್ಣ ಮಗ ಮಾಳಿಂಗರಾಯನ ತೊಡಿ ಮೇಲೆ ಕುಂಡಿಸ್ಕೊಂಡು ಹೇಳ್ತಾನ, ಯಪ್ಪ ಹುಲಿ ಅಂತ ಸೋಮರಾಯನು ಹಿಂದೆ ಸರ್ದಾನ, ನಿಮ್ಮ ಅಣ್ಣ ಜಕ್ಕಪ್ಪರಾಯನು ಹಿಂದೆ ಸರ್ದಾನ,
ಏನತ್ತ ಮಾಳಪ್ಪ? ಹೌದು. ನೀನು ಏಳ್ನೂರ ಬ್ಯಾಡ್ರನ್ನ ಖಬರ್ ತೊಗೊಂಡೇನೋ ಮಾಳಪ್ಪ?
ಹೊಡಿತೀವ ಅಂತೇಳಿ ಇಲ್ಲ ಅಂತೇಳಿ ತಿಳ್ಕೊಂಡು ಮಾತು ಕೊಟ್ಟು ನನಗ್ ಬಾಣ ಕಿತ್ತು ಅಂದಾಗ ಮಗ ಮಾಳಪ್ಪ ಸಣ್ಣವಿದ್ರು ಸಹಿತ ನಾಲ್ಕು ವರ್ಷ ಮಾಳಪ್ಪ ಹೇಳ್ತಾನ ಮಾತ, ಯಪ್ಪ ಈಗ ನಾಲ್ಕು ವರ್ಷ ಓದಿನಿ, ನಾಲ್ಕು ವರ್ಷ ಮುಗಿದು ಇನ್ನು ಇಪ್ಪತ್ನಾಲ್ಕು ವರ್ಷ ಆಗೋದ್ರೊಳಗಾಗಿ ನಿನಗೆ ಯಾರದಿಂದ ಕಷ್ಟ ಬಂದೈತೆ ಅವ್ರನ್ನ ಹೊಡೆದ ರುಂಡ ಕಡ್ದು ರುದ್ರಗಟ್ಟಿ ಕಟ್ಟಿ ಇದೇ ಕಟ್ಟಿ ಮ್ಯಾಗ ನುಡಿ ಮಾಡಿ ತಿಳ್ಕೊಂಡು ಮಾತು ಕೊಟ್ಟ ಬಾಣ ಕಿತ್ತುವ ಸಮಯದೊಳಗ ತುಕ್ಕಪ್ರ ಇನ್ನೊಂದು ಮಾತು ಹೇಳ್ಯಾನ.
ಅವಾಗ ಮಾಳಪ್ಪ ಏನ್ ಹೇಳ್ತಾನ? ಏನ್ ಹೇಳದ್ ಮಾಳಪ್ಪ? ಹೌದು. ಆಗದ್ರ ಆಗ ಹೌದು. ಏನತ್ರಿ?
ಕೊನೆ ಮಾತ, ನಮಗ ನಿನಗ ಕಡಿ ಬೆಟ್ಟೈತಿ, ನಾವು ನೀವು ಕೂಡಿ ಎಲ್ಲಾರು ಕೂಡಿ ಒಂದೇ ಅಗಲ ಊಟ ಮಾಡೋಣ ಹೇಳ್ಯಾನ.
ಹಾ. ಹೌದು. ಹೌದಾ?
ಏನ್ ಹೇಳ್ಯಾನ? ನಾವೆಲ್ಲಾರು ಕೂಡಿ ಕಣ್ಣವ್ವ, ಸೋಮರಾಯ, ನಿಮ್ಮ ಅಣ್ಣ ಜಕ್ಕಣ್ಣ, ನೀ ಮಾಳಪ್ಪ, ನಾವೆಲ್ಲಾರು ಕೂಡಿ ಒಂದೇ ಅಗಲ ಊಟ ಮಾಡೋಣ, ಅಡಿಗೆ ತಯಾರಾಗಿಲ್ಲ ಅಂತ ತಿಳ್ಕೊಂಡ ಕಣ್ಣವ್ಗ ಅಡಿಗೆಗೆ ಹಚ್ಚಿದ್ರು.
ಒಂದೇ ಆಗಲಾಗ. ಹೌದು.
ಒಂದ್ ರೊಟ್ಟಿ ತೆವ್ಯಾಗ ಉಳಿದಿತ್ತು, ಒಂದ್ ರೊಟ್ಟಿ ಕೊಂಬಡಿಗೆ ಐತಿ.
ಹೌದು.
ತುಕ್ಕಪ್ರಾಯ ಆಗೀಗ ಪ್ರಾಣ ಹೊಂಟೈತಿ.
ಹಾ.
ಹಣ್ಣದ್ರೊಳಗಾಗಿ ತುಕ್ಕಪ್ರಾಯ ಹಂಗ ಸೊನ್ನೆ ಮಾಡಿ ಕಣ್ಣೋಡ್ ಕರ್ದ ಏನೇನೋ ತ ಒಂದ್ ರೊಟ್ಟಿ ತಟ್ಟ್ಯಾಗ, ಒಂದ್ ರೊಟ್ಟಿ ಕೊಂಬಡಿಗ್ಯಾಗ, ಒಂದ್ ರೊಟ್ಟಿ ತೆವ್ಯಾಗ ಉಳಿದಿತ್ತು.
ಹೌದು.
ತೆವ್ಯಾಗ ರೊಟ್ಟಿ ಹಂಗೆ ಕೊಂಬಡಿಗ್ಯಾಗ ಹೋದ, ಹಂಗ ಹೋದ ತುಕಾಪ್ರಾಯನ ಮುಂದಿಟ್ಲು.
ಹೌದು.
ತುಕಾಪ್ರಾಯನ ಮುಂದಿಟ್ಲು. ಒಬ್ಬರ ಉಣ್ಣುದಿದ್ದಿಲ್ಲ, ಎಲ್ಲಾರು ಕೂಡಿ ಉಣ್ಣು ತಿಳಿಯಾನ.
ಹೌದು.
ಕೊಂಬಡಿಗ್ಯಾಗ ಎಲ್ಲಾರು ಕೂಡಿ ಉಂಡಾರ.
ಹೌದಾ?
ಏನ್ ಮಾಡ್ಯಾರ?
ಒಮ್ಮಡಿಗ್ಯಾಗ.
ಉಂಡಾರ. ಒಂದ್ ರೊಟ್ಟಿ ತೆವ್ಯಾಗಿತ್ತು, ಒಂದ್ ರೊಟ್ಟಿ ಕೊಂಬಡಿಗಾಗಿತ್ತು, ಒಂದ್ ರೊಟ್ಟಿ ತಟ್ಟ್ಯಾಗ ಬಿದ್ದಿತ್ತು.
ಹೌದು. ಹೌದು.
ಹಂಗೆ ಅವಸರದಾಗ ನನ್ನ ಬಾವುಡ ಪ್ರಾಣ ಹಾದಿಗಿದ ತಿಳ್ಕೊಂಡು ಏನ್ ಮಾಡ್ತಾಳ, ಅವಸರದಿಂದ ತೆವ್ಯಾನ್ ರೊಟ್ಟಿ ತಗೊಂಡ ಕೊಂಬಡಿಗೆ ಹಾಕೊಂಡು ಕೊಂಬಡಿಗೆ ತಗೊಂಡು ಹೋದ ತುಕ್ಕಪ್ರಾಯನ ಮುಂದೆ ಅವಸರದಿಂದ ಓದಿಟ್ಟಾಳ. ಅದ್ರಾಗ ರೊಟ್ಟಿ ತಗ ತೆಗೆದು ಎಲ್ಲಾರಿಗೂ ಮುರಿದು ಬಾಯಾಗ ಒಂದೊಂದು ತುತ್ತ ತುಕ್ಕಪ್ರಾಯ ಹಾಕ್ಯಾನ.
ಹೌದು.
ಅವರು ಆಗ ಮಾಡಿದ ಪದ್ಧತಿ, ಆಗ ಮಾಡಿದ ಧರ್ಮ ಬಿಡಬಾರ್ದ ತಿಳ್ಕೊಂಡ ಇಲ್ಲಿವರೆಗೆ ನಮ್ಮ ಹಾಲು ಮತ್ತು ಮಠ ಮನೆಯವರು ಅವ್ರು ಹೆಂಗ್ ಮಾಡ್ಯಾರಲ್ಲ ಹಂಗೆ ಮಾಡ್ಕೋತ ಬಂದಾರ.
ಈಗ ಹಂಗ. ಹೌದು.
ಇದು ನಮಗಿಟ್ಟ ಹಿರಿಯರ್ ಹೇಳ್ಯಾರ.
ತಿಳ್ದೈತಿ.
ಹಾ, ಇದ್ರ ಬಿಟ್ಟು ಉತ್ತರ ಬ್ಯಾರೆ ಇದ್ರೆ ನೀವು ಹೇಳಬಹುದು.
ಹೌದು. ಏ ಹೇಳಬಹುದಲ್ಲ.
ಅದಕ್ಕಿರ್ಲಿ, ತಾವೆಲ್ಲರೂ ಇಲ್ಲಿವರೆಗೆ ಕೂಡಿ ಕೇಳಿರಿ. ಇನ್ನೊಂದು ಯಥಾ ಪ್ರಕಾರ ಸತ್ಯ ಸುಂದರ ಚಾಲ ಹಾಡಿ ಹಿರಿ ಕಲಾವಿದರಿಗೆ ಪಾಳೆ ಹೋಗೈತಿ. ತಾವೆಲ್ಲರೂ ಯಾವ್ದು ಕರೆ, ಯಾವ್ದು ಸತ್ಯ, ಯಾವ್ದು ಸುಳ್ಳು ಅನ್ನೋದು ಕೊನೆಯ ನಿರ್ಣಯ ಮಾಡಿ, ಆ ಯಾರಿಗೆ ಏನಾರ ಕೊಡಬೇಕು, ಯಾರಿಗೆ ಏನಾರ ಬಿಡಬೇಕು ಅನ್ನೋದು ತಾವೆಲ್ಲರೂ ನಿರ್ಣಯ ಮಾಡ್ತಾರೆ ಹಿರಿಯರ ತಿಳ್ಕೊಂಡ ಯಥಾ ಪ್ರಕಾರ ಒಂದು ಸತ್ಯ ಸುಂದರ ಚಾಲ ಹಾಡಿ ಮುಂದಾಡುವಂತ ಕಲಾವಿದರಿಗೆ ಪಾಳೆ ಕೊಡೋನು.
ಹಲೋ.